ಹಾಯ್ ಬ್ಯೂಟೀಸ್ ಆ್ಯಂಡ್ ಕ್ಯೂಟೀಸ್, ಎಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾಯಿದ್ದೀನಿ. ಆಷಾಢ ಶುಕ್ರವಾರಗಳೆಲ್ಲ ಮುಗೀತು, ಇನ್ನು ಶ್ರಾವಣ ಮಾಸಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ ಅನಿಸುತ್ತೆ. ಹೆಣ್ಮಕ್ಳಿಗೆಲ್ಲ ಶ್ರಾವಣ ಮಾಸ ಅಂದರೆ ಹಬ್ಬಗಳ ಒಂದು ಸಾಲು ಸಾಲು, ನಮಗೆಲ್ಲ ಭಾರಿ ಕೆಲಸಗಳು, ಅಲಂಕಾರಗಳು, ಶಾಪಿಂಗು ಇವೆಲ್ಲ ಇದ್ದೇ ಇರುತ್ತೆ. ಹೆಣ್ಮಕ್ಳಿಗೆ ಹಬ್ಬಗಳಂದರೆ ಅದೇನೋ ಸಂಭ್ರಮ, ಹಬ್ಬಗಳಿಗೋಸ್ಕರ ಕಾಯ್ತಾ ಇರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನಾನಿನ್ನು ತುಂಬ ದಿವಸ ಆಗಿತ್ತು ನಿಮ್ಮೆಲ್ಲರನ್ನ ನೋಡಿ, ಹಾಗಾಗಿ ಒಂದು ಲಾಂಗ್ ವಿಡಿಯೋ ಒಂದಿಗೆ ಬಂದಿದ್ದೇನೆ. ಏನಪ್ಪ ಈ ಸತಿ ವಿಶೇಷ ಅಂದರೆ, ನಾನು ಲಂಡನ್ಗೆ ಹೋಗ್ತಾಯಿದ್ದೀನಿ ನನ್ನ ಮೊಮ್ಮಕ್ಕಳನ್ನು ನೋಡೋದಕ್ಕೆ. ಹಾಗಾಗಿ ನಮ್ಮ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ನನಗೆ ಬೀಳ್ಕೊಡುಗೆ ಒಂದು ಪಾರ್ಟಿನ ಅರೇಂಜ್ ಮಾಡಿದರು. ಹಾಗಾಗಿ ಈ ವಿಡಿಯೋನ ಅವ್ರಿಗೋಸ್ಕರ ಡೆಡಿಕೇಟ್ ಮಾಡ್ತಾ ನಿಮ್ಮ ಮುಂದೆ ತಗೊಂಬರ್ತಾಯಿದ್ದೀನಿ. ಹೆಂಗೋ ಆಷಾಢ ಶುಕ್ರವಾರ ಲಾಸ್ಟ್ ವಾರ ಆಗಿರೋದ್ರಿಂದ ತಾಯಿ ಚಾಮುಂಡೇಶ್ವರಿಯ ದರ್ಶನವನ್ನು ಪಡೆದು ಅಲ್ಲಿ ಊಟವನ್ನು ಮಾಡಿ ತಾಯಿಯ ಪ್ರಸಾದ ತಗೊಂಡು ಪಾರ್ಟಿಗೆ ಹೋಗಿದ್ದೆ ನಾನು. ಯಾರಪ್ಪ ಪಾರ್ಟಿ ಮಾಡ್ತಾಯಿರೋದು ಅಂದರೆ ನಮ್ಮ ಲೀಲಾ ಆ್ಯಂಡ್ ಫ್ರೆಂಡ್ಸ್ ಪಾರ್ಟಿ ಮಾಡ್ತಾಯಿದ್ದಾರೆ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಲೇಡೀಸ್ ಗ್ರೂಪ್, ಕಿಟ್ಟಿ ಗ್ರೂಪ್ ಅವರು ಒಂದು ಪಾರ್ಟಿ ಲಂಚ್ ಅರೇಂಜ್ ಮಾಡಿದರು. ಗೆಟ್ ಟುಗೆದರು ಲಂಚ್ಗೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್ ಜೊತೆ ಎಲ್ಲ ಲಂಚ್ ಮಾಡಿ ಎಲ್ಲ ಅವರ ವಿಶಸ್ಸು, ಬೀಳ್ಕೊಡುಗೆ ಸಮಾರಂಭ, ಹ್ಯಾಪಿ ಬಾನ್ವೇಜ್ ಅಂತ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡು ರೀಲ್ಸ್ ಮಾಡಿಕೊಂಡು ಒಳ್ಳೆ ಚೈನೀಸ್ ರೆಸ್ಟೋರೆಂಟಲ್ಲಿ ಲಂಚ್ ಮುಗಿಸ್ಕೊಂಡು ಮನೆಗೆ ಬಂದು ಅಗೇನ್ ಈವ್ನಿಂಗು ಒಂದು ಟೀ ಪಾರ್ಟಿ ಥರ ಅರೇಂಜ್ ಮಾಡಿದರು. ಚೆನ್ನಾಗಿತ್ತು ಒಂಥರ. ಫ್ರೆಂಡ್ಸು ಎಲ್ಲರನ್ನೂ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಬರೋವರೆಗೂ ಸ್ವಲ್ಪ ನಮ್ಮ ಇಂಡಿಯನ್ ಫ್ರೆಂಡ್ಸು ಎಲ್ಲ ಸ್ವಲ್ಪ ನಮ್ಮ ಊರನ್ನೆಲ್ಲ ಮಿಸ್ ಮಾಡ್ಕೊಳ್ತೀವಲ್ಲ. ಆದರೆ ಮೊಮ್ಮಕ್ಕಳ ಜೊತೆ ಹೋಗೋದು, ಮೊಮ್ಮಕ್ಕಳನ್ನ ನೋಡೋದು ಅಂದರೆ ಅದು ಎಲ್ಲದಕ್ಕಿಂತ ಒಂದು ಲೆವೆಲ್ ಜಾಸ್ತಿ. ಎಲ್ಲ ಗ್ರ್ಯಾಂಡ್ ಪೇರೆಂಟ್ಸ್ಗೂ ಇದ್ರ ಬಗ್ಗೆ ಗೊತ್ತಿರುತ್ತೆ, ಹೇಳ್ತಾರಲ್ಲ ಹಾಲಿಗಿಂತ ಕೆನೆ ಇಷ್ಟ ಅಂತ. ಆ ರೀತಿಯಾಗಿ ಮೊಮ್ಮಕ್ಕಳನ್ನ ನೋಡೋದು, ಅವರ ಆಟ ಪಾಠ ನೋಡೋದು ಅಂದರೆ ತುಂಬ ಇಷ್ಟ. ಅದರಲ್ಲೂ ನನ್ನ ಮೊಮ್ಮಗ ಅಂತೂ ನನ್ನನ್ನು ತುಂಬ ಪ್ರೀತಿ ಮಾಡ್ತಾನೆ, ಲವ್ ಮಾಡ್ತಾನೆ. ಪ್ರತಿಯೊಂದು ನನ್ನ ಜೊತೆ ಅವ್ನು ಶೇರ್ ಮಾಡ್ಕೋಬೇಕು, ನನಗೂ ತುಂಬ ಇಷ್ಟ. ಅದಕ್ಕೆ ಹೋಗ್ತಾಯಿದ್ದೀನಿ.
ಸೊ ಫ್ರೆಂಡ್ಸ್ ಎಲ್ಲ ಈ ರೀತಿ ಎಂಜಾಯ್ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆಲ್ಲ. ನೀವೆಲ್ಲ ಹೇಗೆ ಎಂಜಾಯ್ ಮಾಡ್ತೀರಾ? ಖಂಡಿತ ನಮ್ಮ ಏಜವರೆಲ್ಲ ಇದೇ ರೀತಿ ಎಂಜಾಯ್ ಮಾಡ್ತೀವಿ. ಯಾಕಂದರೆ ಲೈಫು ಶಾರ್ಟ್ ಇರೋದರಲ್ಲಿ ಎಂಜಾಯ್ ಮಾಡಬೇಕು, ಸಂತೋಷ ಪಡಬೇಕು. ಹಾಗಂತ ಹೆಚ್ಚು ಖರ್ಚು ಮಾಡಿ ಅಂತಲ್ಲ, ಇರೋದರಲ್ಲೇ ನಾವು ಹೆಂಗೆ ಬೇಕಾದ್ರೂ ಎಂಜಾಯ್ ಮಾಡಬಹುದು ಒಳ್ಳೆಯ ರೀತಿಯಲ್ಲಿ. ಮತ್ತು ಮೊಮ್ಮಕ್ಕಳು ನೋಡೋಕ್ಕೆ ಹೋಗ್ತಾಯಿದ್ದೀನಿ. ಅಲ್ಲಿ ಅವ್ರ ಜೊತೆ, ನನ್ನ ಮೊಮ್ಮಕ್ಕಳ ಜೊತೆ ಇರ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೂ, ಅಂದರೆ ನನ್ನ ಮಗಳ ಫ್ರೆಂಡ್ಸ್ ಮಕ್ಳುಗಳು ಎಲ್ಲ ಸಮಾನವಾಗಿದ್ದಾರೆ. ಅವ್ರುಗಳೆಲ್ಲ ನಾನು ನನ್ನ ಕೈಯಾರೆ ಒಂದಷ್ಟು ಬಟ್ಟೆ ಸ್ಟಿಚ್ ಮಾಡಿದ್ದೀನಿ. ಖುಷಿ ಅಲ್ವಾ? ಹಾಗಾಗಿ ನಾನು ಸ್ಟಿಚ್ ಮಾಡೋದ್ರಿಂದ ಒಂದೇ ಥರ ಸ್ಟಿಚ್ ಮಾಡಿದ್ದೀನಿ, ಎಂಜಾಯ್ ಮಾಡ್ತಾರೆ ಅಂತ. ನೋಡಿ, Party ಶುರುವಾಯಿತು. ನನಗೋಸ್ಕರ ಎಲ್ಲ ಪಾಟ್ಲಾಕ್ ಥರ ಅರೇಂಜ್ ಮಾಡಿದರು. ರಿಯಲಿ ತುಂಬ ಚೆನ್ನಾಗಿತ್ತು, ಅಂದರೆ ಅಮೇಝಿಂಗ್ Party. ಈ ಥರದ್ದು ಆವಾಗವಾಗ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಎಲ್ಲ ಮಕ್ಳುಗಳು, ಕೆಲವರೆಲ್ಲ ಚಿಕ್ಕವರಿದ್ದಾರೆ, ಆಲ್ಮೋಸ್ಟ್ ಎಲ್ಲ ನನಗಿಂತ ಚಿಕ್ಕವರೇ. ನನ್ನ ರೂಪ ಒಬ್ಬರು ಬಿಟ್ಟರೆ ಎಲ್ಲ ಚಿಕ್ಕ ಚಿಕ್ಕವರೇ. ನನಗೋಸ್ಕರ ಇಷ್ಟೆಲ್ಲ ಅರೇಂಜ್ ಮಾಡಿದ್ದು ತುಂಬ ಖುಷಿ ವಿಚಾರ ನನಗೆ. ಆಮೇಲೆ ಲೀಲಾ ಖುದ್ದು ಕೇಕ್ ಮೇಕರ್ ಅವರು ತುಂಬ ಚೆನ್ನಾಗಿ ಬೇಕ್ ಮಾಡ್ತಾರೆ. ಯಾರಿಗಾದರೂ ಬೇಕಂದರೆ ನೀವು ಆರ್ಡರ್ ಕೊಡಬಹುದು. ತುಂಬ ಚೆನ್ನಾಗಿ ಕುಕ್ ಮಾಡ್ತಾರೆ ಅವರು, ಸಾರಿ, ಬೇಕ್ ಮಾಡ್ತಾರೆ. ನನಗೋಸ್ಕರ ಎಗ್ಲೆಸ್ ಮಾಡಿದರು. ನಾನು ಎಗ್ಗಿದ್ದರೆ ತಿನ್ನಲ್ಲ ಅಂತ ಸ್ಪೆಷಲ್ಲಾಗಿ ಮಾಡಿದರು. ನಿಂಗೋಸ್ಕರನೇ ಸ್ಪೆಷಲ್ಲಾಗಿ ಮಾಡಿದ್ದೀವಿ ಅಂತ ಕೇಕೆಲ್ಲ ಕಟ್ ಮಾಡಿಸಿ ಚೆನ್ನಾಗಿತ್ತು Party ಎಲ್ಲ. ನಿಜವಾಗ್ಲೂ ಇದು ಒಂಥರ ಏನು ಪ್ರೇರಣೆ ನೀಡುವಂತಹ ವಿಡಿಯೋ ಅಂತಲೇ ನಿಮಗೆ ಹೇಳ್ಬೋದು. ನಾವು ಹೊರಗಡೆ ಫ್ರೆಂಡ್ಸ್ ಜೊತೆ ಓಡಾಡ್ತಾ ಇರ್ತೀವಿ ನಿಜ. ಈಗ ಒಬ್ಬೊಬ್ಬರೇ ಹೊರಗಡೆ ಎಲ್ಲ ಹೋದಾಗ ಈ ಥರ ಫ್ರೆಂಡ್ಸ್ ಎಲ್ಲ ಒಂದು ಮೋಟಿವೇಶನ್ನು, ಮಿಸ್ you ಅಂತೆಲ್ಲ ಹೇಳಿ ಒಂದು ಈ ಥರ ಒಂದು ಸಣ್ಣ ಗೆಟ್ ಟುಗೆದರ್ ಇಟ್ಕೊಂಡಾಗ ತುಂಬ ಖುಷಿಯಾಗುತ್ತೆ. ಒಂಥರ ಅದು ಮೆಮೊರಿ ಇರುತ್ತೆ, ಲೈಫ್ ಟೈಮ್ ಮೆಮೊರಿ ಒಂಥರ. ನೆಕ್ಸ್ಟ್ ಬರೋವರೆಗೂ ಅಯ್ಯೋ ಫ್ರೆಂಡ್ಸ್ ಮೀಟ್ ಮಾಡಬೇಕು ಅನ್ನೋದು ಒಂದಿರತ್ತೆ. ಬಟ್ ತುಂಬ ಚೆನ್ನಾಗಿತ್ತು ಪಾಟ್ಲಾಕೆಲ್ಲ ಅಂತ ಹೇಳಿದ್ನಲ್ಲ. ಆಮೇಲೆ ರೂಪ ಆಲ್ಸೋ ತುಂಬ ಚೆನ್ನಾಗಿ ಪಾನಿಪುರಿ ಮಾಡ್ಕೊಂಡು ಬಂದಿದ್ದರು. ನನಗೆ ಇಷ್ಟ ಆಗೋ ರೀತಿಯಲ್ಲೇ ಎಲ್ಲರೂ ಒಂದೊಂದು ಥರ ಮಾಡ್ಕೊಂಡು ಬಂದಿದ್ದರು. ಪಾನಿಪುರಿನೂ ತುಂಬ ಚೆನ್ನಾಗಿತ್ತು. ಆಮೇಲೆ ಏನಪ್ಪ ಸಮೋಸ, ಕಾಫಿ, ಟೀ ಚೆನ್ನಾಗಿತ್ತು. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಒಟ್ಟಿನಲ್ಲಿ. ನಂತರ ಗೇಮ್ಸ್ ಎಲ್ಲ ಸ್ವಲ್ಪ ಗೇಮ್ಸು, ಡ್ಯಾನ್ಸು ಚೆನ್ನಾಗಿತ್ತು. <laughs> ನೀವು ನೋಡ್ತಾ ಇದ್ದೀರಾ, ನಿಜ ಚೆನ್ನಾಗಿತ್ತು ಎಲ್ಲ. ನೀವು ನೋಡೋರು ಸಹ ತುಂಬ ಖುಷಿ ಪಡ್ತೀರಾ. ನೆಕ್ಸ್ಟ್ ನಾವು ಈ ಥರ ಏನಾದರೂ ಮಾಡಬಹುದು ಅನ್ನೋದು ನಿಮಗೂ ಐಡಿಯಾ ಬರುತ್ತೆ ನಿಜವಾಗ್ಲೂ. ನಂತರ ಗೇಮ್ಸ್ ಎಲ್ಲ ಸುಮ್ಮನೆ ಒಂದು ಸಣ್ಣ ಪಾರ್ಟಿ ಗೇಮ್ಸು, ಕಿಟ್ಟಿ ಗೇಮ್ಸು ನಿಮಗೆಲ್ಲ ಗೊತ್ತೇ ಇದೆ. ನಾನು ಸ್ವಲ್ಪ ಗೇಮ್ಸ್ ಎಲ್ಲ ಕ್ರಿಯೇಟ್ ಮಾಡೋದ್ರಲ್ಲಿ ಸ್ವಲ್ಪ ಇಷ್ಟ ಮತ್ತು ಮಾಡ್ತೀನಿ. ಡಿಫ್ರೆಂಟಾಗಿರೋವಂಥದ್ದು, ಡಿಫ್ರೆಂಟಾಗಿರೋ ಗೇಮ್ಸ್ ಎಲ್ಲ ಆಡಿಸಿ ಅವ್ರಿಗೆಲ್ಲ ಒಂದು ಸಣ್ಣ ಒಂದು ಬಹುಮಾನದ ಥರ ಪ್ರೈಸಸ್ಸು ಕೊಟ್ಟು ಎಂಜಾಯ್ ಮಾಡಿದ್ವಿ. ಚೆನ್ನಾಗಿತ್ತು. Leela, Roopa, thank you so much and all friends. ಅವರಿಬ್ಬರೇ ಅಲ್ಲ, ಎಲ್ಲ ಮಕ್ಕಳು ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರಿಗೂ ತುಂಬ ತುಂಬ thanks. ನಿಮ್ಮ ವಿಶಸ್ಸು ನನಗೆ ತುಂಬ ಹಾರ್ಟ್ ಟಚ್ ಥರ ಇತ್ತು. ನಿಜವಾಗ್ಲೂ ಖುಷಿ ಆಯಿತು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಖಂಡಿತ ನಿಮ್ಮನ್ನು ನಿಜವಾಗ್ಲೂ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಗೇಮ್ಸ್, <laughs> ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ನು ಚೆನ್ನಾಗಿ ಪ್ರೈಸ್ ತೊಗೊಂಡವ್ರಿಗೆ ನನ್ನ ಕಡೆಯಿಂದ ನಾನೇ ಒಂದು ಸಣ್ಣ ಒಂದು ಕ್ಯಾಶ್ ಪ್ರೈಸಸ್ಸು ಕೊಟ್ಟಿದ್ದು. ಎಲ್ಲ ಚೆನ್ನಾಗಿತ್ತು. ಆಂಟಿ ಮಿಸ್ ಮಾಡ್ಕೋತಾ ಇದ್ದೀವಿ ಅಂತ ಕೆಲವರು, ಪರಿಮಳ ಮಿಸ್ ಮಾಡ್ತಾ ಇದ್ದೀವಿ ಅಂತ ಎಲ್ಲ ಹೇಳಿದ್ರು. ಈ ಪಾರ್ಟಿ ವಿಶೇಷಗಳೆಲ್ಲ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಾನು ತುಂಬ ದಿವಸ ಆಗಿತ್ತು, ತುಂಬ ದಿನಗಳಾಗಿತ್ತು ಲಾಂಗ್ ವಿಡಿಯೋ ಮಾಡೋಕ್ಕೆ. ಹೀಗೆ ಸ್ವಲ್ಪ ಪುರ್ಸೊತ್ತು ಆಗ್ತಾ ಇರಲಿಲ್ಲ, ತುಂಬ ಬ್ಯುಸಿಯಾಗಿದ್ದೆ. ಹಾಗಾಗಿ ಮುಂದೆ ನಿಮಗೆ ಲಂಡನ್ ವೀಡಿಯೋಸು, ನನ್ನ ಮೊಮ್ಮಕ್ಕಳ ವೀಡಿಯೋಸು ಬೇಕಂದರೆ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾವ ಥರ ವೀಡಿಯೋಸು ಇಷ್ಟ ಆಗುತ್ತೆ, ನಾನು ಯಾವ ಥರ ಕಂಟೆಂಟ್ ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ತಿಳಿಸಿ. ನನಗೂ ಖುಷಿ ಆಗುತ್ತೆ. ಏನಾದರೂ ತಪ್ಪುಗಳಿದ್ದರೆ ತಿದ್ದುಕೊಳ್ಳುವಂತಹ ಪ್ರಯತ್ನವೂ ಮಾಡ್ತೀನಿ. ನನಗೆ ಈ ಥರ ಟೆಂಪಲ್ಸ್ ಇರಬಹುದು, ಗೆಟ್ ಟುಗೆದರ್ ಇರ್ಬೋದು, ಈ ಥರ ಎಲ್ಲ ಮಾಡಬೇಕು ಅಂತ ಉತ್ಸಾಹ ಇದೆ. ನೀವೆಲ್ಲ ಪ್ರೋತ್ಸಾಹ ಕೊಡಿ. ಹಾಗೆ ನನ್ನ ವಿಡಿಯೋಸು ಇಷ್ಟ ಆಗಿದ್ದರೆ ಶೇರ್ ಮಾಡ್ತಾಯಿರಿ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲರಿಗೂ. ಓಕೆ, ಮತ್ತೆ ಸಿಕ್ಕಣ. ಇನ್ನು ನೆಕ್ಸ್ಟ್ ವಿಡಿಯೋ ಲಂಡನ್ ವಿಡಿಯೋಸ್ ಬರುತ್ತೆ. ಹೊರಗಿನ ವಿಡಿಯೋಸೊಂದಿಗೆ ಸಿಕ್ಕಣ. Take care, bye bye, love you all and miss you.
ಮತ್ತು ಸ್ವಲ್ಪ ಮನೆಯಲ್ಲಿ ಎಲ್ಲ ರೀಪಾಟಿಂಗ್ದು ಸ್ವಲ್ಪ ಕೆಲಸ ಮಾಡಿದೆ. ಸ್ವಲ್ಪ ಮೆಹಂದಿ ಸಹ ಹಾಕ್ಕೊಂಡು ರೆಡಿಯಾಗಿ ಹೊರಟೆ.
ಮೂವರ್ದು.
Bye bye Vishmi, thank you, bye bye, take care, love you all.